ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬಟಾಟೆ ಫ್ರೈ ಮಾಡೋದು ಹೆಂಗೆ ಅಂತ ಹೇಳಿ ನೋಡುವ. ಬಟಾಟೆ ದ ಜಾಸ್ತಿ ದಪ್ಪನೂ ಬೇಡ, ತೆಳುನೂ ಬೇಡ, ಇಷ್ಟು ದಪ್ಪ ಇದ್ದರೂ ಸಾಕು. ಬಟಾಟೆ ತುಂಬ ತೆಳು ಮಾತ್ರ ಕಟ್ ಮಾಡ್ಕೊಳ್ಬೇಡಿ, ಇಷ್ಟು ದಪ್ಪ ಇದ್ದರೂ ಸಾಕು. ಇದು ನಾನು ಒಂದು ಬಟಾಟೆ ತಗೊಂಡಾನೆ ಇಲ್ಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಆಮೇಲೆ ಒಂದು ಸ್ಪೂನ್ ಆಗುವಷ್ಟು ಮೇ ಖಾರ ಹುಡಿ. ನಾನು ಇದು ಖಾರ ಜಾಸ್ತಿ ಇರೋದ್ರಿಂದ ಒಂದು ಸ್ಪೂನ್ ಹಾಕೊಂಡಾನೆ. ನಿಮಗೆ ಖಾರ ಯಾವ ಥರ ಬೇಕೋ ಆ ಥರ ಹಾಕೊಳ್ಳಿ. ಒಂದು ಸ್ಪೂನ್ ಬೇಕಾದರೂ ಒಂದು ಸ್ಪೂನು, ಸ್ವಲ್ಪ ಜಾಸ್ತಿ ಖಾರ ತಿನ್ನುವವರಾದರೂ ಎರಡು ಸ್ಪೂನ್ ಹಾಕೊಳ್ಳ ಹಾಕೊಳ್ಳಿ. ನಿಮಗೆ ಖಾರ ಯಾವ ಥರ ಇಷ್ಟ, ಖಾರ ಜಾಸ್ತಿ ತಿನ್ನುವರಾದರೆ ಜಾಸ್ತಿ ಹಾಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಹಾಕೊಳ್ಳಿ. ಆಮೇಲೆ ಸ್ವಲ್ಪ ಹೊತ್ತು ಕಲಿಸ್ ಕಲಿಸ್ಬೇಕು, ಇದು ನಿಧಾನ ಕಲಿಸ್ಕೊಳ್ಬೇಕು ಬಟಾಟಿನ, ಅಂದರೆ ಎಲ್ಲ ಮಸಾಲೆ ಹಿಡ್ಕೊಳ್ಬೇಕು ಅದಕ್ಕೆ. ನಾವಿಲ್ಲಿ ಉಪ್ಪು ಮತ್ತು ಮಸಾಲೆ ಹಾಕಿರೋದ್ರಿಂದ ಉಪ್ಪು ಸ್ವಲ್ಪ ನೀರು ಬಿಡ್ತದೆ ಅದು, ಹಾಗಾಗಿ ನೀರು ಯಾವುದೇ ತ ರೀತಿಲೂ ನೀರು ಹಾಕೋದು ಬೇಡ. ಆಮೇಲೆ ಒಂದು ತವಾ ಕಾಯೋಕಿಟ್ಟು ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ. ಇಲ್ಲಿ ಎಣ್ಣೆನೂ ಕೂಡ ಜಾಸ್ತಿ ಬೇಡ, ಒಂದು ಮೂ ಎರಡು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಸಾಕು. ಈಗ ಆ ಎಣ್ಣೆನ ಇಡೀ ಬಂಡಿಗೂ ಹರಡ್ಕೊಳ್ಬೇಕು. ಜಾಸ್ತಿ ಎಣ್ಣೆ ಹಾಕೊಳ್ಬೇಡಿ, ಎರಡು ಸ್ಪೂನ್ ಸಾಕು. ಜಾಸ್ತಿ ಎಣ್ಣೆ ಹಾಕಿದ್ರೆ ಏನು ತೊಂದರೆ ಇಲ್ಲ, ಆದರೆ ಎಣ್ಣೆ ಜಾಸ್ತಿ ತಿನ್ನೋದು ಒಳ್ಳೇದಲ್ಲ ಅಂಥೇಳಿ ನಾನಿಲ್ಲಿ ಕಡಿಮೆ ಎಣ್ಣೆನ ಬಳಸ್ತಾ ಇದ್ದೇನೆ. ನಾನು ಸ್ವಲ್ಪ ಕಡಿಮೆ ಎಣ್ಣೆ ಬಳಸೋದಲ್ಲವ, ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಸಾಕು. ಈ ಥರ ಇಡೀ ಬಂಡಿಗೂ ಹರಡ್ಕೊಳ್ಳಿ ಅದು ಎಣ್ಣೆ. ಆಮೇಲೆ ನಾವು ಕಲಿಸ್ಕೊಂಡಿರುವಂಥ ಬಟಾಟೆ ಇರ್ತದೆಯಲ್ಲ, ಅದನ್ನು ತಗೊಂಡು ರವಾದಲ್ಲದ್ದಿ, ಈ ಥರ ರವಾದಲ್ಲದ್ದಿ ಒಂದೊಂದೇ ಬಂಡಿ ಮೇಲೆ ಹಾಕ್ತಾ ಬಂದರೆ ಆಯಿತು. ಇದೇ ಥರ ಎರಡೂ ಕಡೆಯೂ ಅದ್ಸಿ ರವಾದಲ್ಲಿ ಹಾಕ್ತಾ ಬನ್ನಿ ನಿಧಾನ. ಮತ್ತು ಉರಿ ಸಣ್ಣ ಇಟ್ಕೊಳ್ಬೇಕು, ದೊಡ್ಡ ಇಟ್ಕೊಳ್ಬೇಡಿ, ಚಿಕ್ಕ ಉರಿಲೇ ಕಾಯಿಸ್ಬೇಕು. ಆಮೇಲೆ ಈಗ ಫಸ್ಟ್ ನಾವು ಹಾಕಿರ್ತಾರಲ್ಲ ಆ ಬಟಾಟೆನ ಮರ್ಚಾಕೋದು. ಎಲ್ಲ ಬಟಾಟೆನೂ ಹೀಗೆ ಮರ್ಚಾಕ್ತೇ ಬನ್ನಿ. ಅಂದರೆ ರವೆ ರವೆ ಎಲ್ಲ ಕಾದಿರ್ತದೆ ನೋಡಿ, ಅದು ಗೊತ್ತಾಗ್ತದೆ, ಅದು ಸ್ವಲ್ಪ ಕಲರ್ ಚೇಂಜ್ ಆಗಿರ್ತದೆ ರವೆ. ಆ ಆ ಬಟಾಟೆನ ಮಾತ್ರ ಮರ್ಚಿ. ಈಗ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ರೆ ಸಾಕು, ಮತ್ತೆ ಎಣ್ಣೆ ಬೇಡ ಅದಕ್ಕೆ. ಇವಾಗ ಇನ್ನೊಂದು ಸಲ ಮರ್ಚಾಕಿ, ಅದು ಒಂದು ಸಲ ಎಣ್ಣೆ ಒಂದು ಸ್ಪೂನ್ ಹಾಕಿದ್ಮೇಲೆ ಇನ್ನೊಂದು ಸಲ ಮರ್ಚಾಕಬೇಕು. ಇದು ಆರೋಗ್ಯಕ್ಕೆ ಕೂಡ ಹೆಲ್ದಿ, ನಾವೇನು ಎಣ್ಣೆ ಜಾಸ್ತಿ ಬಳಸೋದಿಲ್ಲ. ಮತ್ತು ಬೇಳೆ ಸಾರು ಜೊತೆಗಂತೂ ಇದು ತುಂಬ ಅಂದರೆ ತುಂಬ ಒಳ್ಳೆ ಆಗ್ತದೆ ಇದು ಫ್ರೈ. ಆಮೇಲೆ ಈಗ ಎಲ್ಲ ಬಟಾಟೆನೂ ಮರ್ಚಿ ಹಾಕಿದ ನಂತರ ಈಗ ಸ್ವಲ್ಪ ಒಂದು ಸ್ವಲ್ಪ ನೀರನ್ನು ಹೀಗೆ ಸೇ ಅದಕ್ಕೆ ಹಾಕ್ಬೇಕು. ನೀರನ್ನ ಎಲ್ಲ ಬಟಾಟೆಗಿದೆ ಇಷ್ಟು ನೀರು ಇಷ್ಟು ಹಾಕಿದ್ರೆ ಸಾಕು. ಈಗ ಮುಚ್ಚಿಟ್ಬಿಡ್ಬೇಕು. ಮುಚ್ಚಿಟ್ಟು ಅದು ಹಾಂ ಫುಲ್ ಎಲ್ಲ ನೀರು ಆರಬೇಕು, ಆವಾಗ ತೆಗಿಯೋದು, ಅಲ್ಲಿ ತನಕ ತೆಗಿಬೇಡಿ.
ಅದು ಆ ನೀರನ್ನ ಹಬೆಲೇ ಬೇಯ್ತದೆ ಬಟಾಟೆ, ಮತ್ತು ಜಾಸ್ತಿ ಟೈಮು ತಗೊಳ್ಳೋದಿಲ್ಲ ಈ ಫ್ರೈಗೆ, ಬೇಗ ಆಗ್ತದೆ. ಇವಾಗ ಮತ್ತೆ ಮರ್ಚ್ ಹಾಕೋದು, ಎಲ್ಲ ಬಟಾಟೆ ಕೂಡ ಮರ್ಚ್ ಹಾಕೋದು. ಮರ್ಚ್ ಹಾಕಿ ಮತ್ತೆ ಸ್ವಲ್ಪ ನೀರನ್ನು ಹಾಕೋದು, ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಮತ್ತೆ ಮುಚ್ಚಿಡೋದು. ಇದೇ ಥರ ಎರಡು ಸಲ ಮಾಡಿದ್ರೆ ಸಾಕು, ಬಟಾಟೆ ಬೆಂದಿರ್ತದೆ. ಮತ್ತು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕಾನ್ ಕೂಡ ಪ್ರೆಸ್ ಮಾಡಿ. ಮತ್ತು ನಿಮಗೆ ಏನು ಅನ್ನಿಸ್ತು ಈ ಫ್ರೈ ಅಂತೇಳಿ ಕಮೆಂಟ್ ಕೂಡ ಹಾಕಿ. ನೋಡಿ, ಇದೇ ಥರ ಮರ್ಚ್ ಹಾಕ್ಬೇಕು. ಇವಾಗ ಬೆಂದದೆಯಾ ಇಲ್ಲ ಅಂತೇಳಿ ಈ ಥರ ನೋಡಿದ್ರೂ ಗೊತ್ತಾಗ್ತದೆ, ಅದು ಬೆಂದಿರ್ತದೆ ಬಟಾಟೆ. ಎರಡು ಸಲ ಈ ಥರ ಮಾಡಿದ್ರೆ ಬೆಂದಿರ್ತದೆ. ಆದ್ರೆ ಮಧ್ಯೆ ಮಧ್ಯೆ ತೆಗೆದು ನೋಡ್ತಾ ಮಾತ್ರ ಇರಬೇಡಿ. ಒಂದು ಸಲ ನೀರು ಹಾಕಿ ಮುಚ್ಚಿದ್ಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ತೆಗೀರಿ ಅದು. ನೋಡಿ, ಈಗ ಬಟಾಟೆ ಫ್ರೈ ರೆಡಿ. ಇದು ದಾಲ್ ಜೊತೆಗಂತೂ ತುಂಬ ಅಂದ್ರೆ ತುಂಬ ಸೂಪರ್ ಕಾಂಬಿನೇಷನ್ ಇದೆ. ಬಟಾಟೆ ಫ್ರೈ ರೆಡಿ.